ಸ್ಪರ್ಧಾ ಮಿತ್ರರೇ, ಮತ್ತೊಮ್ಮೆ SS ಅಕಾಡೆಮಿಗೆ ಸ್ವಾಗತ. ಈಗಾಗಲೇ ನಾವು ಜನವರಿ ತಿಂಗಳಿನ ಪ್ರಚಲಿತ ಘಟನೆಗಳ ಕುರಿತು ಉಚಿತವಾದ ತರಗತಿಗಳನ್ನು ಮಾಡ್ತಾಯಿದ್ವಿ. ಈಗಾಗಲೇ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಈಗಾಗಲೇ ಜನವರಿ ಪ್ರಚಲಿತ ಘಟನೆಗಳನ್ನು ಒಟ್ಟು ಪಾರ್ಟ್ 4ರಲ್ಲಿ 4 ಭಾಗಗಳಾಗಿ ಅಧ್ಯಯನ ಮಾಡ್ತಾಯಿದ್ವಿ. ಈಗಾಗಲೇ ಭಾಗ 1, ಭಾಗ 2, ಭಾಗ 3 ವಿಡಿಯೋ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಇದೆ ಮತ್ತು ಈ PDF ನಿಮಗೆ SS ಅಕಾಡೆಮಿಯಲ್ಲಿ ಲಭ್ಯ ಐತೆ. SS ಅಕಾಡೆಮಿಲಿ ಈ PDF ಲಭ್ಯ ಐತಿ. ಈ PDFನ್ನು ಡೌನ್ಲೋಡ್ ಮಾಡ್ಕೊಂಡು ಸಹ ನೀವು ಅಧ್ಯಯನವನ್ನು ಮಾಡ್ಬೋದು. ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗನೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇದು ಜನವರಿ ತಿಂಗಳಿನ ಪ್ರಚಲಿತ ಘಟನೆಯ ಪಾರ್ಟ್ 4 ನಾಲ್ಕನೇ ಭಾಗ. ಈಗಾಗಲೇ 1, 2, 3 ಅಪ್ಲೋಡ್ ಆಗಿದೆ. ನೋಡೋಣಂತ ಪ್ರಾರಂಭಿಸೋಣಂತ. ಮೊದಲನೇ ಪ್ರಶ್ನೆ ನೋಡೋಣಂತ. ಮೊದಲನೇ ಪ್ರಶ್ನೆ ಹೇಗಿದೆ, ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ಎಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ಎಂದು ಆಚರಿಸಲಾಗುತ್ತದೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾನೆ. ಆಯ್ಕೆಗಳು ಎ ಜನವರಿ 24, ಬಿ ಜನವರಿ 25, ಸಿ ಜನವರಿ 26, ಡಿ ಜನವರಿ 27. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮ್ಮ ಉತ್ತರವನ್ನು ಕಮೆಂಟ್ ಮಾಡೋಕೆ ನಂತರ ನಿಮ್ಮ ಉತ್ತರವನ್ನು ಸಹ ತಿಳಿಸ್ತಾ ಹೋಗ್ಬೋದು. ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಜನವರಿ 25ನ್ನು ನಾನು ಮಾಡ್ತೀವಿ. ಪ್ರತಿ ವರ್ಷ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ ಅಂತೇಳಿ ಆಚರಿಸ್ತೀವಿ. ನ್ಯಾಷನಲ್ ಟೂರಿಸಮ್ ಅಂತ ಕರೀತಾರೆ, ನ್ಯಾಷನಲ್ ಟೂರಿಸಮ್ ಡೇ ಅಂತೇಳಿ ಕರೀತಾರೆ ಇಂಗ್ಲೀಷ್ನಾಗ. ಅದನ್ನು ನಾವೇನು ಮಾಡ್ತೀವಿ, ಜನವರಿ 15ಕ್ಕೆ ಪ್ರತಿ ವರ್ಷ ಆಚರಣೆ ಮಾಡ್ತಾ ಬರ್ತಾಯಿದ್ದೀವಿ. ಇದಕ್ಕೆ ಸ್ವಲ್ಪ ಪಟ್ಟಂಗೆ ಸ್ವಲ್ಪ ವಿವರಣೆ ನೋಡೋದಾದರೆ, ಇದು ಇಲ್ಲಿಂದ ಯಾವ ವರ್ಷದಿಂದ ಆಚರಣೆ ಪ್ರಾರಂಭ ಮಾಡಿದೆ ಅಂದರೆ 1982ರಿಂದ ಪ್ರತಿ ವರ್ಷದಿಂದ ಆಚರಣೆ ಮಾಡೋಕ್ಕೆ ಪ್ರಾರಂಭ ಮಾಡಿದೆ. 1982ರಿಂದ ಜನವರಿ 25ನ್ನು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನ ಅಂತೇಳಿ ಆಚರಣೆ ಮಾಡ್ತಾ ಬಂದ್ವಿ. ಈ ವರ್ಷದ ಥೀಮ್ ಏನಾಗಿತ್ತು ಅಂದರೆ, ಧ್ಯೇಯವಾಕ್ಯ ಏನಾಗಿತ್ತು 2025ರ ರಾಷ್ಟ್ರೀಯ ಪ್ರವಾಸೋದ್ಯಮದ ಧ್ಯೇಯವಾಕ್ಯ ಏನಂತಂದ್ರೆ ಅಂತರ್ಗತ ಬೆಳವಣಿಗೆಗಾಗಿ ಪ್ರವಾಸೋದ್ಯಮ, ಅಂತರ್ಗತ ಬೆಳವಣಿಗೆಗಾಗಿ ಪ್ರವಾಸೋದ್ಯಮ ಈ ವರ್ಷದ ಥೀಮ್ ಆಗಿತ್ತು. ಅಂತರ್ಗತ ಬೆಳವಣಿಗೆಗಾಗಿ ಪ್ರವಾಸೋದ್ಯಮ 2025ರ ಧ್ಯೇಯವಾಕ್ಯ ಏನಾಗಿತ್ತು ಅಂತ ಕೇಳ್ಬೋದು, ಅಥವಾ ಜನವರಿ 25ನ ಪ್ರವಾಸೋದ್ಯಮ ದಿನ ಆಚರಿಸಿ ಅಂತ ಕೇಳ್ಬೋದು. ಯಾವುದೇ ರೀತಿ ಪ್ರಶ್ನೆಯನ್ನು ಸಹ ಕೇಳ್ಬೋದು. ಎಲ್ಲಿಂದ ಪ್ರಾರಂಭ ಮಾಡಿದ್ರು 1982ರಿಂದ ಇದನ್ನು ಆಚರಣೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ. ವಿಶ್ವ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ಆಚರಣೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು 1982. ಈ ವರ್ಷದ ಥೀಮ ಅಂತರ್ಗತ ಬೆಳವಣಿಗೆಗಾಗಿ ಪ್ರವಾಸೋದ್ಯಮ. ಮುಂದಿನ ಪ್ರಶ್ನೆ ನೋಡೋಣ. 2025ರ ಆಸ್ಟ್ರೇಲಿಯನ್ ಓಪನ್ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರಂತೇಳಿ ಪ್ರಶ್ನೆಯನ್ನು ಕೇಳಿದಾನೆ. ಆಯ್ಕೆಗಳು A Jannik Sinner, B Novak Djokovic, C Carlos Alcaraz, D Stefanos Tsitsipas. ಯಾವುದು? ಆಸ್ಟ್ರೇಲಿಯನ್ ಓಪನ್ ಪುರುಷರ ಸಿಂಗಲ್ಸ್ನಲ್ಲಿ, ಆಸ್ಟ್ರೇಲಿಯಾ ಓಪನ್ ಪುರುಷರ ಸಿಂಗಲ್ಸ್ನಲ್ಲಿ ಪ್ರಶಸ್ತಿಯನ್ನು ಗೆದ್ದವರು ಯಾರಂತ ಕೇಳಿದಾನೆ. ಇದಕ್ಕೆ ಆಯ್ಕೆಗಳು ಸರಿಯಾದ ಉತ್ತರ ಆಯ್ಕೆ ಜಾನಿಕ್ ಸಿನ್ನರ್ ಅವರು 2025ರ ಆಸ್ಟ್ರೇಲಿಯಾದ ಪುರುಷರ ಸಿಂಗಲ್ ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ.
ಇದು ಯಾರ ವಿರುದ್ಧ ನಡೀತಪ್ಪ ಅಂದ್ರೆ, ಇವರು ಎಲ್ಲಿರುತ್ತಂದ್ರೆ ಮೂಲತಃ ಇವರು ಇಟಲಿ ದೇಶದವರು, ಇಟಲಿಯವರು. ಜಾನಿಕ್ ಸಿನ್ನರ್ ಅವರು ಯಾವ ದೇಶದಿಂದ ಪ್ರತಿನಿಧಿಯಪ್ಪ ಅಂದರೆ ಇಟಲಿಯ ದೇಶದ ಪ್ರತಿನಿಧಿಸುತ್ತಿದ್ದರು. ಇವರು ಜನವರಿ 26, 2026ರಂದು ಎಲ್ಲಿ ನಡೀತಂದ್ರೆ ಮೆಲ್ಬರ್ನಲ್ಲಿ ನಡೆದಂತಹ ಜರ್ಮನಿಯ ಅಲೆಕ್ಸಾಂಡರ್ನ ವಿರುದ್ಧ ಇವರು ಜಾನಿಕ್ ಸಿನ್ನರ್ ಅವರು ತಮ್ಮ ಗೆಲುವನ್ನು ಗಳಿಸ್ತಾರೆ. ಯಾರ ವಿರುದ್ಧ? ಜರ್ಮನಿಯ ಅಲೆಕ್ಸಾಂಡರ್ ಅವರ ವಿರುದ್ಧ. ಬಟ್ ಇವರು ಮೂಲತಃ ಎಲ್ಲಿಯವರು ಅಂದ್ರೆ ಇಟಲಿಯನ್ನು ಪ್ರತಿನಿಧಿಸುತ್ತಿದ್ದರು. ಇದು ಜಾನ್ ಸಿನ್ನರ್ ಅವರ ಸತತ ಎರಡನೇ ಆಸ್ಟ್ರೇಲಿಯನ್ ಓಪನ್ ಪ್ರಶಸ್ತಿಯಾಗಿದ್ದು ಮತ್ತು ಮೂರನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನು ಇವರು ಜಯಿಸಿದ್ದಾರೆ. ಸತತವಾಗಿ ಎರಡನೇ ಬಾರಿಗೆ ಆಸ್ಟ್ರೇಲಿಯಾ ಓಪನ್ ಪ್ರಶಸ್ತಿಯನ್ನು ಇವರು ಗೆಲ್ತಾ ಬಂದಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ರಕ್ಷಣಾ ಸಚಿವಾಲಯವು 2025ನ್ನು ಯಾವ ವರ್ಷವೆಂದು ಘೋಷಣೆ ಮಾಡಿದೆ? ರಕ್ಷಣಾ ಸಚಿವಾಲಯವು 2025ನ್ನು ಯಾವ ವರ್ಷವೆಂದು ಘೋಷಣೆ ಮಾಡಲಾಗಿದೆ? ಆಯ್ಕೆಗಳು: ಎ ರಕ್ಷಣಾ ಸುಧಾರಣೆಗಳು, B military innovation, D strategic defence, D defence ಆಧುನೀಕರಣ ಅಂತೇಳಿ. ಅಂದ್ರೆ ರಕ್ಷಣಾ ಸಚಿವಾಲಯ, ಡಿಫೆನ್ಸ್ ಮಿನಿಸ್ಟರ್ 2025ನ್ನು ಯಾವ ವರ್ಷವೆಂದು ಘೋಷಿಸಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ಇದಕ್ಕೆ ಸರಿಯಾದ ನೋಡೋಣ. ಇದಕ್ಕೆ ಸರಿಯಾದ ಆಯ್ಕೆ ಎ, ರಕ್ಷಣಾ ಸುಧಾರಣೆಗಳು. 2025ನ್ನು ರಕ್ಷಣಾ ಸಚಿವಾಲಯ ರಕ್ಷಣಾ ಸುಧಾರಣೆಗಳು ಅಂಥೇಳಿ ವರ್ಷ ಅಂಥೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಏನಿದು ನೋಡೋದಾದ್ರೆ ಡಿಫೆನ್ಸ್ ಸಚಿವಾಲಯ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಪತ್ರಿಕಾ ದಿನವನ್ನು ವಾರ್ಷಿಕವಾಗಿ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಏನು? ಭಾರತೀಯ ಪತ್ರಿಕಾ ದಿನವನ್ನು ವಾರ್ಷಿಕವಾಗಿ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ ಪ್ರಶ್ನೆಯನ್ನು ಕೇಳಿದ್ದಾನೆ. ಆಯ್ಕೆಗಳು: ಎ ಜನವರಿ 29, ಬಿ ಫೆಬ್ರವರಿ 15, C March 10, D April 5. ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಜನವರಿ 29ನ್ನು ನಾವು ಪ್ರತಿ ವರ್ಷ ಭಾರತೀಯ ಪತ್ರಿಕಾ ದಿನವಂತೆ ಆಚರಿಸ್ತೀವಿ. ಭಾರತೀಯ ಪತ್ರಿಕಾ ದಿನವನ್ನಂತೇಳಿ ಆಚರಿಸ್ತೀವಿ. ಯಾವಾಗ? ಜನವರಿ 29ನ್ನು ನಾವು ಪ್ರತಿ ವರ್ಷ ಭಾರತೀಯ ಪತ್ರಿಕಾ ದಿನವಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತ ನೋಡಿದಾಗ, 1780ರಲ್ಲಿ ಜೇಮ್ಸ್ ಆಗಸ್ಟ್ ಹಿಕ್ಕಿಯವರು ಭಾರತದ ಮೊದಲ ಪತ್ರಿಕೆಯಾದ ಬೆಂಗಾಲ್ ಗೆಜೆಟನ್ನು ಪರಿಚಯಿಸ್ತಾರೆ. ಭಾರತದ ಮೊಟ್ಟ ಮೊದಲ ಪತ್ರಿಕೆ ಯಾವುದಂದ್ರೆ ಬೆಂಗಾಲ್ ಗೆಜೆಟ್. ಇದನ್ನು ಪ್ರಕಟಿಸಿದವರಾದ ಜೇಮ್ಸ್ ಆಗಸ್ಟ್ ಹಿಕ್ಕಿಯವರ ಪತ್ರಿಕೆ ಪಡಿಸ್ತಾರೆ. ಆ ಕಾರಣಕ್ಕಾಗಿ ಇದನ್ನು ಅದರ ನೆನಪಿಗಾಗಿ ಪ್ರತಿ ವರ್ಷ ಏನು ಮಾಡ್ತೀವಿ ನಾವು? ಜನವರಿ 21 ಭಾರತೀಯ ವೃತ್ತಪತ್ರಿಕಾ ದಿನವನ್ನಾಗಿ ಆಚರಿಸ್ತಾ ಬಂದಿದ್ದೀವಿ. ಪ್ರಥಮ ಬಾರಿಗೆ ಭಾರತ ಮೊಟ್ಟ ಮೊದಲ ಪತ್ರಿಕೆ ಯಾವುದು? ಬೆಂಗಾಲ್ ಗೆಜೆಟ್. ಇದನ್ನು ಆರಂಭಿಸಿದವರು ಜೇಮ್ಸ್ ಆಗಸ್ಟ್ ಹಿಕ್ಕಿಯವರು ಈ ಪತ್ರಿಕೆಯನ್ನು ಆರಂಭಿಸ್ತಾರೆ ಜನವರಿ 29ರಂದು. ಆ ಕಾರಣಕ್ಕಾಗಿ ಪ್ರತಿ ವರ್ಷ ನಾವು ಜನವರಿ 29ನ್ನು ಭಾರತೀಯ ವೃತ್ತಪತ್ರಿಕಾ ದಿನ ಅಂತೇಳಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ನೆಕ್ಸ್ಟ್, ಡಬಲ್ ತೆರಿಗೆ ಒಪ್ಪಂದವನ್ನು ತಿದ್ದುಪಡಿ ಮಾಡಲು ಭಾರತದೊಂದಿಗೆ ಯಾವ ದೇಶವು ಸಹಿ ಹಾಕಿದೆ? ಡಬಲ್ ತೆರಿಗೆ ತಪ್ಪಿಸುವ ಒಪ್ಪಂದವನ್ನು ತಿದ್ದುಪಡಿ ಮಾಡಲು ಭಾರತದೊಂದಿಗೆ ಯಾವ ದೇಶವು ಸಹಿ ಹಾಕಿದೆ? ಆಯ್ಕೆಗಳು: A UAE, B Oman, C Qatar, D Bahrain. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಒಮನ್ ದೇಶವೇನು ಮಾಡೈತೆ ಅಂದ್ರೆ ಡಬಲ್ ತೆರಿಗೆ ಸಿಸ್ಟಮನ್ನು ಒಪ್ಪಂದಕ್ಕೆ ಸಹಿ ಹಾಕೈತಿ. ಭಾರತ ಮತ್ತು ಒಮನ್ ರಾಷ್ಟ್ರಗಳ ನಡುವೆ ದ್ವಿತೆರಿಗೆ ತಪ್ಪಿಸುವ ಒಪ್ಪಂದವನ್ನು ತಿದ್ದುಪಡಿಗೆ ಇತ್ತೀಚೆಗೆ ಸಹಿಯನ್ನು ಹಾಕೈತಿ. ಇದೇನು? ಇದು ಅಂತಾರಾಷ್ಟ್ರೀಯ ಗಡಿಯಾಚಿನ ತೆರಿಗೆ ಮಾನದಂಡಗಳೊಂದಿಗೆ ಹೊಂದಾಣಿಕೆಯನ್ನು ಖಚಿತಪಡಿಸುತ್ತದೆ ಮತ್ತು ತೆರಿಗೆ ಕಾರ್ಯವಿಧಾನಗಳನ್ನು ಇದು ಸರಳೀಕರಣಗೊಳಿಸ್ತೈತಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಅಸ್ಸಾಂನ ಎರಡನೇ ರಾಜಧಾನಿಯಾಗಿ ಯಾವ ನಗರವನ್ನು ಘೋಷಿಸಲಾಗಿದೆ? ಅಸ್ಸಾಂನ ಎರಡನೇ ರಾಜಧಾನಿಯಾಗಿ ಯಾವ ನಗರವನ್ನು ಘೋಷಿಸಲಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದಾನೆ. A Dibrugarh, B Guwahati, C Jorhat, D Tezpur. ಇದಕ್ಕೆ ಸರಿಯಾದ ಉತ್ತರ ನೋಡುತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ದಿಬ್ರುಗಢನ್ನು ಅಸ್ಸಾಮದ ಎರಡನೇ ರಾಜಧಾನಿಯಾಗಿ ಘೋಷಣೆ ಮಾಡಿದ್ದಾರೆ. ಅಸ್ಸಾಂನ ಎರಡನೇ ರಾಜಧಾನಿಯಾಗಿ ದಿಬ್ರುಗಢನ್ನು ಘೋಷಣೆಯನ್ನು ಮಾಡಿದ್ದಾರೆ. ಅಸ್ಸಾಂನ ಮುಖ್ಯಮಂತ್ರಿ ಆದಂತಹ ಹಿಮಂತ್ ಬಿಸ್ವಾ ಶರ್ಮಾ ಅವರು ದಿಬ್ರುಗಢವನ್ನು ಎರಡನೇ ರಾಜಧಾನಿಯಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಈ ದಿಬ್ರುಗಢ ಎಲ್ಲೈತಪ್ಪ ಅಂದ್ರೆ ಬ್ರಹ್ಮಪುತ್ರ ನದಿಯ ದಕ್ಷಿಣ ದಡದಲ್ಲಿ ಐತಿದು. ಬ್ರಹ್ಮಪುತ್ರ ನದಿಯ ದಕ್ಷಿಣ ದಡದಲ್ಲಿ ಕಂಡುಬರುವ ದಿಬ್ರುಗಢವನ್ನು ಅಸ್ಸಾಂದ ಎರಡನೇ ರಾಜಧಾನಿ ಅಂತೇಳಿ ಇಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ಪ್ರತಿ ವರ್ಷ ಯಾವ ದಿನಾಂಕದಂದು ವಿಶ್ವ ನಿರ್ಲಕ್ಷಿತ ಉಷ್ಣವಲಯ ರೋಗಗಳ ದಿನವನ್ನು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದಾನೆ. ಆಯ್ಕೆಗಳು ಎ ಜನವರಿ 25, ಬಿ ಜನವರಿ 15, ಸಿ ಜನವರಿ 30, ಡಿ ಫೆಬ್ರವರಿ 1. ಪ್ರತಿ ವರ್ಷ ಯಾವ ದಿನಾಂಕದಂದು ವಿಶ್ವ ನಿರ್ಲಕ್ಷಿತ ಉಷ್ಣವಲಯ ರೋಗಗಳ ದಿನವನ್ನು ಎಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಜನವರಿ 30 ನಾವು ಈ ವಿಶ್ವ ನಿರ್ಲಕ್ಷಿತ ರೋಗಗಳ ಉಷ್ಣವಲಯ ರೋಗಗಳ ದಿನವನ್ನು ಅಂತ ಆಚರಿಸ್ತಾ ಬಂದಿದ್ವಿ. ಜನವರಿ 30 ವಿಶ್ವ ನಿರ್ಲಕ್ಷಿತ ಉಷ್ಣವಲಯ ರೋಗಗಳ ದಿನವನ್ನು ನೆಗ್ಲೆಕ್ಟೆಡ್ ಟ್ರಾಪಿಕಲ್ ಡಿಸೀಸಸ್ ಅಂತೇಳಿ ಪ್ರತಿ ವರ್ಷ ಜನವರಿ 30 ನಾವು ಆಚರಿಸ್ತಾ ಬಂದಿದ್ದೀವಿ. ಈ ದಿನವನ್ನು ವಿಶ್ವ ನಿರ್ಲಕ್ಷಿತ ಉಷ್ಣವಲಯ ರೋಗಗಳ ದಿನವನ್ನಾಗಿ ಆಚರಿಸ್ತಾ ಬಂದಿದ್ದೀವಿ. ಇದನ್ನು ಯಾವಾಗಿಂದ ಆಚರಿಸ್ತಂದರೆ 2012ರಿಂದ ಇದನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ನಿರ್ಲಕ್ಷಿತ ಉಷ್ಣವಲಯವನ್ನು ಲಂಡನ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಇದರಿಂದಾಗಿ 2022ರಿಂದ ವಾರ್ಷಿಕವಾಗಿ ಜನವರಿ 31 ಘೋಷಣೆ ಮಾಡಿದ್ದು 2012ರಾಗ ಲಂಡನ್ನಲ್ಲಿ ಲಂಡನ್ ಘೋಷಣೆ ಮಾಡಿದ್ದಾರೆ. ಬಟ್ ಇದನ್ನು ಆಚರಣೆ ಮಾಡಿದ್ದು ಯಾವಾಗ ಅಂದರೆ 2022ರಿಂದ ಇದನ್ನು ಆಚರಣೆ ಮಾಡೋಕ್ಕೆ ಪ್ರಾರಂಭ ಮಾಡ್ಯಾರ. ಈ ವರ್ಷದ ಥೇಮ ಏನಾಗಿತ್ತು ಅಂದ್ರೆ ಒಗ್ಗೂಡಿಸಿ ಕಾರ್ಯನಿರ್ವಹಿಸಿ ಮತ್ತು NDಗಳನ್ನು ನಿವಾರಿಸಿ. ಒಗ್ಗೂಡಿಸಿ ಕಾರ್ಯನಿರ್ವಹಿಸಿ ಮತ್ತು NTDಗಳನ್ನು ನಿವಾರಿಸಿ ಈ ವರ್ಷದ ಥೀಮ್ ಆಗಿತ್ತು. 2025ರ ವಿಶ್ವ ನಿರ್ಲಕ್ಷ್ಯದ ಉಷ್ಣವಲಯ ರೋಗಗಳ ದಿನವನ್ನದ ಥೀಮ್ ಏನಾಗಿತ್ತು ಅಂದ್ರೆ ಒಗ್ಗೂಡಿಸಿ ಕಾರ್ಯನಿರ್ವಹಿಸಿ ಮತ್ತು NTDಗಳನ್ನು ನಿವಾರಿಸಿ ಈ ವರ್ಷದ ಥೀಮ್ ಆಗಿತ್ತು.
ಏನಾಗೈತಿ? WHO ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ವಿಶ್ವ ಆರೋಗ್ಯ ಸಂಸ್ಥೆ ಅಂತ ಕರಿತೀವಿ ಅದನ್ನು. ಇದೇನು ಮಾಡೈತಿ? ಇದು 2030ರ ಒಳಗಾಗಿ NTDS ನಿರ್ಮೂಲನೆಗೆ ಹಲವಾರು ಯೋಜನೆಗಳನ್ನು ಇದು ಅನುಷ್ಠಾನ ಮಾಡೈತಿ. ಯಾವುದು? ವಿಶ್ವ ಆರೋಗ್ಯ ಸಂಸ್ಥೆ. ವಿಶ್ವ ಆರೋಗ್ಯ ಸಂಸ್ಥೆ ಈ ಕಾರ್ಯಕ್ರಮವನ್ನು ಜಾರಿ ಮಾಡತ್ತೆ. ಎಷ್ಟು? 2030 ಒಳಗಾಗಿ. ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ರಾಮ್ಸರ್ ಸಮಾವೇಶದ ಅಡಿಯಲ್ಲಿ ಮಾನ್ಯತೆ ಪಡೆದ ತೇವಭೂಮಿ ನಗರಗಳ ಪಟ್ಟಿಗೆ ಯಾವ ಎರಡು ಭಾರತೀಯ ನಗರಗಳು ಸೇರ್ಪಡೆಗೊಂಡವು ಅಂತ ಪ್ರಶ್ನೆಯನ್ನು ಕೇಳಿದ. ಇತ್ತೀಚೆಗೆ ರಾಮ್ಸರ್ ಸಮಾವೇಶದ ಅಡಿಯಲ್ಲಿ ಮಾನ್ಯತೆ ಪಡೆದ ತೇವಭೂಮಿ ನಗರಗಳ ಪಟ್ಟಿಗೆ ಭಾರತೀಯ ಎರಡು ನಗರಗಳು ಯಾವುವು? ಎ ಕಟಕ್ ಮತ್ತು ರೋಪರ, ಬಿ ಅಹಮದಾಬಾದ್ ಮತ್ತು ಕೋಲ್ಕತ್ತಾ, ಸಿ ಇಂದೋರ್ ಮತ್ತು ಉದಯಪುರ, ಡಿ ಭೋಪಾಲ್ ಮತ್ತು ಜೈಸಲ್ಮೇರ್. ಇದಕ್ಕೆ ಸರಿಯಾದ ಉತ್ತರ ನೋಡ್ತೀವಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಉದಯಪುರ ಮತ್ತು ಇಂದೋರ್ ಏನಾಗ್ಯಾವ ಅಂದ್ರೆ ರಾಮ್ಸರ್ ಪಟ್ಟಿಗೆ ಸೇರ್ಪಡೆಗೊಂಡಂಥ ನಗರಗಳಾಗ್ಯಾವ. ಏನಿದು ಇಂದೋರ್ ಎಲ್ಲಿತ್ತು ಅಂತಾರೆ? ಇಂದೋರ್ ಮಧ್ಯಪ್ರದೇಶದ ಕಂಡುಬರ್ತದೆ. ಇಂದೋರ್ ಮಧ್ಯಪ್ರದೇಶದಲ್ಲಿ ಕಂಡುಬಂದ್ರೆ ಉದಯಪುರ ರಾಜಸ್ಥಾನದಲ್ಲಿ ಕಂಡುಬರ್ತದೆ. ಇದು ರಾಮ್ಸರ್ ಸಮಾವೇಶದ ಅಡಿಯಲ್ಲಿ ಜೌಗು ಪ್ರದೇಶವಾಗಿ ನಗರಗಳಾಗಿ ಮಾನ್ಯತೆ ಪಡೆದ ಮೊದಲ ಭಾರತೀಯ ನಗರಗಳಾಗಿವೆ ಅಂತ ನಾವು ನೋಡ್ತೀವಿ. ರಾಮ್ಸರ್ ಸಮಾವೇಶದಲ್ಲಿ ಅಷ್ಟು 172 ಸದಸ್ಯ ರಾಷ್ಟ್ರಗಳಲ್ಲಿ ಈ ಪ್ರದೇಶವನ್ನು ಗುರುತು ಮಾಡಿದ್ದಾರೆ. ಬಟ್ ಪ್ರಸ್ತುತ ಭಾರತದಲ್ಲಿ ಎಷ್ಟು ರಾಮ್ಸರ್ ಒಪ್ಪಂದದ ಅಡಿಯಲ್ಲಿ ತಾಣಗಳದಾವ ಅಂದ್ರೆ ಪ್ರಸ್ತುತ 85 ಸಂರಕ್ಷಿತ ಪ್ರದೇಶಗಳದಾವ. ಅದರಲ್ಲಿ ಪ್ರಸ್ತುತ ಕರ್ನಾಟಕದಲ್ಲಿ 4 ರಾಮ್ಸರ್ ತಾಣಗಳದಾವ. ಕರ್ನಾಟಕದಲ್ಲಿ 4 ಅದಾವ, ಭಾರತದಲ್ಲಿ 85 ಅದಾವ. ರಾಮ್ಸರ್ ತಾಣಗಳು ಕರ್ನಾಟಕದಲ್ಲಿ 4 ತಾಣಗಳದಾವ, ಭಾರತದಲ್ಲಿ 85 ಅದಾವ. ಅದರಲ್ಲಿ ಕರ್ನಾಟಕದಲ್ಲಿ 4 ಯಾವುದು ಅಂದ್ರೆ ಒಂದೇದು ರಂಗನತಿಟ್ಟು ಪಕ್ಷಿಧಾಮ. ರಂಗನತಿಟ್ಟು ಪಕ್ಷಿಧಾಮ ಇದು ಕರ್ನಾಟಕದ ಮೊದಲ ರಾಮ್ಸರ್ ತಾಣವಾಗಿದೆ. ಕರ್ನಾಟಕದ ಮೊದಲ ರಾಮ್ಸರ್ ತಾಣ ಯಾವುದಂದ್ರೆ ರಂಗನತಿಟ್ಟು ಪಕ್ಷಿಧಾಮ. 2002ರಲ್ಲಿ ಇದನ್ನು 2022ರಲ್ಲಿ ಇದನ್ನು ಗುರುತಿಸ್ತಾರೆ. 2022ರಲ್ಲಿ ರಂಗನತಿಟ್ಟು ಪಕ್ಷಿಧಾಮವನ್ನು ಕರ್ನಾಟಕದಿಂದ ಆಯ್ಕೆಯಾದಂಥ ಮೊಟ್ಟ ಮೊದಲ ರಾಮ್ಸರ್ ತಾಣವಾಗಿ 2022ರಲ್ಲಿ ಗುರುತಿಸಲ್ಪಡ್ತಾರೆ. ಇದು ಎಲ್ಲಿ ಬರ್ತದೆ ಅಂದ್ರೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಕಂಡುಬರುತ್ತೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಈ ತಾಣವನ್ನು ಭಾರತದಲ್ಲಿ ರಾಮ್ಸರ್ ಪಟ್ಟಿ ತಾಣವಾಗಿ ಗುರುತಿಸ್ತಾರೆ. ನೆಕ್ಸ್ಟ್ ಎರಡನೇದು ಯಾವುದಂದ್ರೆ ಮಾಗಡಿ ಕೆರೆ ಸಂರಕ್ಷಣೆ ಮೀಸಲು ಪ್ರದೇಶ. ಮಾಗಡಿ ಕೆರೆ ಸಂರಕ್ಷಣೆ ಮೀಸಲು ಪ್ರದೇಶವನ್ನು ಕರ್ನಾಟಕದ ಎರಡನೇ ರಾಮ್ಸರ್ ತಾಣವಾಗಿ ಗದಗ ಜಿಲ್ಲೆಯಲ್ಲಿ ಐತಿದು. ಗದಗ ಜಿಲ್ಲೆಯಲ್ಲಿ 2024ರಲ್ಲಿ ಈ ರಾಮ್ಸರ್ ತಾಣ ಪಟ್ಟಿಗೆ ಇದನ್ನು ಸೇರ್ಪಡೆ ಮಾಡ್ತಾರೆ. ಮಾಗಡಿ ಕೆರೆ ಸಂರಕ್ಷಣೆ ಮೀಸಲು ಇದು ಗದಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇದು ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಬಾರ್ ಹೆಡೆಡ್ ಗೋಸ್ ಅತಿ ದೊಡ್ಡ ಚಳಿಗಾಲದಲ್ಲಿ ಅವಸ್ಥಾನವಾಗಿದ್ದು ಮತ್ತು 166ಕ್ಕೂ ಹೆಚ್ಚು ಪಕ್ಷಿಗಳ ಪ್ರಭೇದಗಳ ಇಲ್ಲಿ ನೆಲೆಯಾಗೈತಿ. ಯಾವುದು? ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಗದಗ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ಇದು ಕರ್ನಾಟಕದ ಎರಡನೇ ರಾಮ್ಸರ್ ಮೀಸಲು ತಾಣವಾಗಿದೆ. ನೆಕ್ಸ್ಟ್ ಮೂರನೇದು ಅಘನಾಶಿನಿ ನದಿ ಮುಖಜ ಭೂಮಿ.
ಅಘನಾಶಿನಿ ನದಿ ಮುಖಜ ಭೂಮಿ ಮೂರನೇದು ಆಯ್ಕೆಯಾಗೈತೆ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇದು 2024ರಲ್ಲಿ ರಾಮ್ಸರ್ ತಾಣಪಟ್ಟಿಗೆ ಸೇರ್ಪಡೆಲಾಯಿತು. ನೆಕ್ಸ್ಟ್ ನಾಲ್ಕನೇದು ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು. ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಇದು ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಈ ತಾಣವು ಸಹ 2024ರಲ್ಲಿ ರಾಮ್ಸರ್ ಪಟ್ಟಿಗೆ ಸೇರ್ಪಡೆಯಾಯಿತು. ಇಲ್ಲಿ ಅತಿ ಹೆಚ್ಚು 210ಕ್ಕೂ ಹೆಚ್ಚು ಸಸ್ಯ ಪ್ರಭೇದಗಳದಾವ, 240ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳದಾವ ಮತ್ತು ವನ್ಯಜೀವಿ ಸ್ಥಾನಕ್ಕೆ ಇದು ಪ್ರಸಿದ್ಧಿಯನ್ನು ಪಡೆದೈತಿ. ಒಟ್ಟು ಕರ್ನಾಟಕದಿಂದ ಎಷ್ಟು ಅದಾವಪ್ಪ ಅಂದ್ರೆ 4 ಅದಾವ, ಭಾರತದಲ್ಲಿ 85 ಅದಾವ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಯಾವ ರಾಜ್ಯವು ನಾಗೋಬಾ ಜತಾರ್ ಉತ್ಸವವನ್ನು ಆಚರಿಸಲಾಯಿತು? ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ನಾಗೋಬಾ ಜತಾರ್ ಉತ್ಸವವನ್ನು ಆಚರಿಸಲಾಯಿತು? ಆಯ್ಕೆಗಳು A Odisha, B Karnataka, C Maharashtra, D Telangana. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ ತೆಲಂಗಾಣದಲ್ಲಿ ನಾಗೋಬಾ ಜಾತರಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಏನಿದು ನೋಡಿದಾಗ ನಾಗೋಬಾ ಜಾತರವು ತೆಲಂಗಾಣದ ಆದಿಲಾಬಾದ್ನ ಜಿಲ್ಲೆಯಲ್ಲಿ ಕೆಸ್ಲಾಪುರ್ ಗ್ರಾಮದಲ್ಲಿ ಆಚರಿಸಲಾಗುವ ಕೊಂಡ ಬುಡಕಟ್ಟು ಜನಾಂಗಗಳ ಒಂದು ಹಬ್ಬ ಇದು. ಗೊಂಡ ಬುಡಕಟ್ಟು ಜನಾಂಗ ಎಲ್ಲಿ ಕಂಡು ಬರ್ತದೆ ಅಂದರೆ ತೆಲಂಗಾಣದಲ್ಲಿ ಅವರ ಒಂದು ಹಬ್ಬ ಇದು. ದಕ್ಷಿಣ ಭಾರತದಲ್ಲಿ ಆಚರಿಸಲು, ಅದರಲ್ಲಿ ತೆಲಂಗಾಣದ ರಾಜ್ಯದಲ್ಲಿ ಆಚರಿಸುವಂಥ ಒಂದು ಹಬ್ಬವಾಗಿದೆ ಇದು. ಈ ಹಬ್ಬದ ದೇವತೆಗೆ ನಾಗೋಬಾ ದೇವತೆಯನ್ನು ಇವರು ಪೂಜೆಯನ್ನು ಮಾಡ್ತಾರೆ. ಇದು ಗೋದಾವರಿ ನದಿಯ ಪವಿತ್ರದ ಆಚರಣೆಯಲ್ಲಿ ಒಂದಾದಂಥ ಒಂದು ಆಚರಣೆ. ಇದೆಲ್ಲ ಜನವರಿಯ ಪ್ರಚಲಿತ ಘಟನೆಯ ಕುರಿತು ಭಾಗ ಪಾರ್ಟ್ 4ರ ತರಗತಿ. ಈಗಾಗಲೇ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಪ್ಲೋಡ್ ಆಗಿದೆ. ಯಾರು ನೋಡಿಲ್ಲ ಅಂದರೆ ಆದಷ್ಟು ಬೇಗ ನೋಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ PDF SS Academy ಲಭ್ಯ ಇರ್ತದೆ. ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ PDFನ್ನು ಡೌನ್ಲೋಡ್ ಮಾಡ್ಕೊಂಡು ಅಧ್ಯಯನವನ್ನು ಮಾಡ್ಬೋದು. ಇನ್ನು ಮುಂದೆ ಉಚಿತವಾದಂಥ ತರಗತಿಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ತರಗತಿಯಲ್ಲಿ ಫೆಬ್ರವರಿ ತಿಂಗಳಿನ ಪ್ರಚಲಿತ ಘಟನೆಯನ್ನು ನೋಡೋಣ ಅಂತ.